ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಅದೇ ರೀತಿ ಒಂದು ಮನೆನ ಕಟ್ಟಿಸ್ಬೇಕು, ಆ ಒಂದು ಮನೆಗೆ ಹೋಗಿ ಸಂಸಾರನ ಮಾಡಬೇಕು ಅಂತ ಎಷ್ಟೋ ಜನರ ಡ್ರೀಮ್, ಕರೆಕ್ಟಾ? ಸೊ ಇದೇ ರೀತಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾದಲ್ಲಿದ್ದಂತಹ ಒಂದು ಬೆಲ್ ಅನ್ನೋ ಒಂದು ಕುಟುಂಬ ರೀಸೆಂಟಾಗಿ ಆಡಮ್ ಅನ್ನೋ ಒಂದು ಸಿಟಿಗೆ ತೆರಳಿ ತಮ್ಮ ಒಂದು ಹೊಸ ಮನೆಗೆ ಶಿಫ್ಟ್ ಆಗಿರ್ತಾರೆ. ಸೊ ಶಿಫ್ಟ್ ಆಗಿ ಒಂದಷ್ಟು ದಿನಗಳು ಅವ್ರು ಎಕ್ಸ್ಪೆಕ್ಟ್ ಮಾಡಿರೋ ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಒಂದಷ್ಟು ದಿನಗಳಾದ ಮೇಲೆ ಅವ್ರುಗಳ ಜೊತೆ ನಡೆದಂತಹ ಒಂದಷ್ಟು ಇನ್ಸಿಡೆಂಟ್ಸ್ಗಳನ್ನ ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಾ Kannada fiction frightened YouTube channel. ಹಾಗೆ ನನ್ನ ಹೆಸರು ಸೋಹನ್. ಹಾಗೆ ಒಂದು ಸ್ಮಾಲ್ ರಿಕ್ವೆಸ್ಟ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಇದರಿಂದ ಮುಂದೆ ಬರೋ ಎಲ್ಲ ವಿಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಕತೆ ಸ್ಟಾರ್ಟ್ ಆಗೋದು ಇಯರ್ 1987. ಸೊ 1987ರಲ್ಲಿ ಜಾನ್ ಬೆಲ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಕುಟುಂಬನ ಕರ್ಕೊಂಡು ಒಂದು ಹೊಸ ಮನೆಗೆ ಶಿಫ್ಟ್ ಆಗಿರ್ತಾನೆ. ಸೊ ಸ್ಟಾರ್ಟಿಂಗಲ್ಲಿ ತುಂಬಾ ಖುಷಿಯಾಗಿರ್ತಾರೆ ಆ್ಯಸ್ I said. ಆದರೆ ಈ ಒಂದು ಖುಷಿ ಜಾಸ್ತಿ ದಿನ ಇರಲ್ಲ. ಸೊ ಒಂದು ದಿನ ಜಾನ್ ಬೆಲ್ ಹಾಗೆ ತನ್ನ ಹೆಂಡತಿ ಹಾಗೆ ತನ್ನ ಇಬ್ಬರು ಮಕ್ಕಳು ಟಿವಿಯಲ್ಲಿ ಯಾವುದೋ ಒಂದು ಶೋನ ನೋಡಿಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ, ಶಾರ್ಪ್ 11 ಗಂಟೆ ಆಗ್ತಾ ಇದ್ದಾಗನೇ ಬೆಲ್ಗೆ ಯಾರೋ ತನ್ನ ಡೋರ್ನ ನಾಕ್ ಮಾಡ್ತಾ ಇದ್ದಾರೆ ಅನ್ನೋ ಥರ ಅವನಿಗೆ ಫೀಲ್ ಆಗುತ್ತೆ. ಇನ್ಫ್ಯಾಕ್ಟ್ ಅವನಿಗೆ ಮಾತ್ರ ಅಲ್ಲ, ಎಲ್ಲ ಆ ಮನೆಯಲ್ಲಿರೋ ಎಲ್ರಿಗೂ ಕೇಳಿಸುತ್ತೆ ನಾಕ್ ಮಾಡ್ತಾ ಇರೋದು. ಸೊ ಬೆಲ್ ಹೋಗ್ಬಿಟ್ಟು ಡೋರ್ನ ಓಪನ್ ಮಾಡ್ತಾನೆ. ಆಚೆ ಯಾರೂ ಇರಲ್ಲ, ಯಾರೂ ಇಲ್ವಲ್ಲ ಅಂತ ಬಂದು ವಾಪಸ್ ಕೂತ್ಕೊಂಡು ಮತ್ತೆ ಶೋನ ಎಂಜಾಯ್ ಮಾಡ್ತಿರುವಾಗ 5 ನಿಮಿಷ ಆದ ತಕ್ಷಣ ಮತ್ತೆ ಅದೇ ಡೋರ್ ನಾಕ್ ಮತ್ತೆ ಕೇಳಿಸುತ್ತೆ. ಬೆಲ್ ಹೋಗ್ಬಿಟ್ಟು ಮತ್ತೆ ಡೋರ್ನ ತೆಗೆದು ನೋಡ್ತಾನೆ, ಯಾರೂ ಇರಲ್ಲ. ಸೊ ಇದು ಕಂಟಿನ್ಯೂಸ್ ಆಗಿ ಒಂದು ವಾರ 2 ವಾರ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಇವರು ಕೂಡ ಅದನ್ನ ಇಗ್ನೋರ್ ಮಾಡ್ತಾನೆ ಇರುತ್ತೆ. 2 ವಾರ ಆದ ನಂತರ ಇವರು ಒಂದು ದಿನ ರಾತ್ರಿ ಮಲಗಿರುವಾಗ ತಮ್ಮ ಬೆಡ್ರೂಮ್ನ ಕಿಟಕಿಯ ಆ ಕಡೆ ಹಿಂಭಾಗದಲ್ಲಿ ಎಲ್ಲ ಥರದ ಪ್ರಾಣಿಗಳು ಕಿರಿಸ್ತಾ ಇರೋ ಹಾಗೆ ಕ್ರೀಪಿ ವಾಯ್ಸಸ್ ಇವರ ಕಿವಿಗೆ ಬೀಳೋದಕ್ಕೆ ಶುರು ಆಗುತ್ತೆ. ಆದರೆ ಇವ್ರ ಕೈಯಲ್ಲಿ ಏನೂ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಈ ಥರ ಸೌಂಡ್ ಬರೋದು, ಈ ಥರ ಆಗೋದು ಕಂಟಿನ್ಯೂ ಆಗ್ತಾನೆ ಇರುತ್ತೆ, ಆಗ್ತಾನೆ ಇರುತ್ತೆ. ಸುಮಾರು ವಾರಗಳೇ ಕಳೆದು ಹೋಗುತ್ತೆ. ಬಟ್ ಇವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಇಗ್ನೋರ್ ಮಾಡ್ತಾರೆ. ಇದು ಯಾವ ಎಕ್ಸ್ಟೆಂಟ್ಗೆ ಹೋಗುತ್ತೆ ಅಂದರೆ ಅವ್ರಿಗೆ ಅನ್ಸೋದಕ್ಕೆ ಶುರು ಆಗುತ್ತೆ ಬರ್ತಾ ಬರ್ತಾ ಯಾರೋ ಇವರನ್ನು ಆಬ್ಸರ್ವ್ ಮಾಡ್ತಾ ಇರೋ ಥರ. ಆ್ಯಂಡ್ ಒಂದೊಂದು ಸತಿ ಅಂತೂ ಯಾರೋ ಈಗ ಜಸ್ಟ್ ಟಚ್ ಮಾಡಿಬಿಟ್ಟು ಹೋದ್ರೇನೋ ಅನ್ನೋ ಥರನೂ ಅವ್ರಿಗೆ ಫೀಲ್ ಆಗಿದೆ. ಸೊ ನಾರ್ಮಲ್ ಪರ್ಸನ್ ನಾವು ನೀವೇನು ಮಾಡ್ತೀವಿ, ಈ ಥರ ಆದರೆ 100% ಮನೆನ ಖಾಲಿ ಮಾಡಿಕೊಂಡು ವಾಪಸ್ ಹೊರಟೋಗ್ತೀವಿ. ಬಟ್ ಇವರು ಆ ಥರ ಮಾಡಲಿಲ್ಲ. ಅದೇ ಒಂದು ದೊಡ್ಡ ತಪ್ಪಾಗಿತ್ತು.
ಒಂದು ರಾತ್ರಿ ಜಾನ್ ಬೆಲ್ ತನ್ನ ಮನೆಯಿಂದ ಆಚೆ ಬರ್ತಾನೆ. ಕಾರಣ ಇಷ್ಟೇ, ಏನು ನಡೀತಾ ಇದೆ ನಮ್ಮ ಮನೆಯಿಂದ ಆಚೆ ಅಂತ ನೋಡೋದಕ್ಕೆ, ಏನೋ ಸೌಂಡ್ಗಳು ಬರ್ತಿತ್ತಲ್ಲ, ಸೊ ಅದು ಏನು ಅಂತ ನೋಡೋದಕ್ಕೆ ಆಚೆ ಬರ್ತಾನೆ. ಸೊ ಆಚೆ ಬಂದಾಗ ಅವನು ನೋಡಿದಂತಹ ಒಂದು ದೃಶ್ಯ, ಬೆಚ್ಚಿ ಬೀಳ್ತಾನೆ. ಅವನ ಎದುರುಗಡೆ ಒಂದು ನಾಯಿ, ನಾಯಿ ಅಲ್ಲ ಅದು ಆ್ಯಕ್ಚುಲಿ ನಾಯಿ ರೀತಿ ಇದ್ದಂತಹ ಒಂದು ಕ್ರಿಯೇಚರ್ನ ನೋಡ್ತಾನೆ. ಎರಡು ತಲೆ ಇರುತ್ತೆ ಅದಕ್ಕೆ, ಆ್ಯಂಡ್ ಬಾಯಿಂದ ಕಂಟಿನ್ಯೂಸ್ ಆಗಿ ಬ್ಲಡ್ ಸುರಿತಾ ಇರುತ್ತೆ. ಇದನ್ನು ನೋಡಿ ಬೆಚ್ಚಿ ಬಿದ್ದಂತಹ ಜಾನ್ ಬೆಲ್ ಸೀದಾ ಓಡೋಗಿ ತನ್ನ ಮನೆಯಲ್ಲಿ ಹೋಗಿ ಮಲ್ಗೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾನೆ. ಬಟ್ ಭಯದಿಂದ ಅವನಿಗೆ ಮಲ್ಗಕ್ಕಾಗ್ತಿಲ್ಲ. ಸೊ ಆಯಿತು, 2 ಗಂಟೆ ಆಗುತ್ತೆ, 3 ಗಂಟೆ ಆಗುತ್ತೆ, ನಿದ್ದೆ ಎಷ್ಟಂತ ಕಂಟ್ರೋಲ್ ಮಾಡ್ತಾನೆ. ಸೊ ಫೈನಲಿ ಮಲ್ಕೋತಾನೆ. ಮಲ್ಕೊಂಡು ನೆಕ್ಸ್ಟ್ ಡೇ ಜಾನ್ ಅಬ್ಸರ್ವ್ ಮಾಡ್ತಾನೆ, ತನ್ನ ಬೆನ್ನ ಹಿಂದ್ಗಡೆ ತುಂಬಾ ಅಟ್ಯಾಕ್ಸ್, ಅಂದರೆ ಮಾರ್ಕ್ಗಳು, ಪರ್ಚಿರೋ ಮಾರ್ಕ್ಗಳು ತುಂಬಾ ಆಗಿದೆ ಆ್ಯಂಡ್ ಅದರಿಂದ ಕಂಟಿನ್ಯೂಸ್ ಆಗಿ ಬ್ಲೀಡ್ ಆಗ್ತಾ ಇದೆ. ಇದನ್ನು ನೋಡಿ ಅವನು ತನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ತೋರಿಸ್ತಾನೆ ಆ್ಯಂಡ್ ಇನ್ಫ್ಯಾಕ್ಟ್ ಫ್ಯಾಮಿಲಿ members ಕೂಡ ತುಂಬಾ ಶಾಕ್ ಆಗ್ತಾರೆ. ಸೊ ಫೈನಲಿ ಲೇಟ್ ಆದರೂ ಕೂಡ ಜಾನ್ ಈ ಒಂದು ಮನೆನ ಖಾಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾನೆ. But it was already too ಅಂದರೆ ಟೂ ಲೇಟ್. ಆ ಒಂದು ಮನೆನ ಅವನು ಖಾಲಿ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವನಿಗೆ ಖಾಲಿ ಮಾಡೋಕೆ ಆಗ್ತಾ ಇರಲಿಲ್ಲ. ಯಾರೋ ತನ್ನ ಕಾಲನ್ನು ಹಿಡ್ಕೊಂಡು ಹಿಂದೆ ಎಳೀತಿರೋ ಥರ ಅವನಿಗೆ ಫೀಲ್ ಆಗ್ತಾನೆ ಇರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಎಷ್ಟೋ ಸತಿ ಡೋರ್ ಹತ್ರ ಹೋದರೂ ಕೂಡ ಆಚೆ ಹೋಗೋಕ್ಕಾಗ್ತಿಲ್ಲ ಅವನಿಗೆ. ಸೊ ಈ ಥರದ್ದೊಂದು ಸಿಚುವೇಶನ್ನು ಕೂಡ ಬಿಲ್ಡ್ ಆಗ್ತಾ ಇರುತ್ತೆ. ಸೊ ಈ ಒಂದು ರಿಯಲ್ ಸ್ಟೋರಿ ಅಕಾರ್ಡಿಂಗ್ಲಿ ನಾನು ರಿಸರ್ಚ್ ಮಾಡಿರೋ ಪ್ರಕಾರ ನೀವು ಹೋದರೆ, ಆ್ಯಕ್ಚುಲಿ ಈ ಒಂದು ಸ್ಟೋರಿಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಸ್ಟೋರಿಯಲ್ಲಿ ತುಂಬಾ ಸಫರ್ ಮಾಡಿದ್ಯಾರು ಅಂದರೆ ಜಾನ್ ಬೆಲ್ ಹಾಗೆ ತನ್ನ ಮಗಳು ಬೆಟ್ಸಿ. ಇವರಿಬ್ಬರಿಗೆ ತುಂಬಾ ಅಟ್ಯಾಕ್ಸ್ಗಳಾಗಿತ್ತು, ಇವರಿಬ್ಬರಿಗೆ ಬೆನ್ನ ಹಿಂದ್ಗಡೆನೆ ತುಂಬ ಮಾರ್ಕ್ಸ್ಗಳು ಬಿದ್ದಿತ್ತು. ಆಮೇಲೆ ಇನ್ನೊಂದು ಏನು ಅಂದರೆ, ಈ ಒಂದು ಸ್ಟೋರಿಯಲ್ಲಿ ತನ್ನ ಮಗಳು ಜಾನ್ ಬೆಲ್ ಮಗಳು ಡೈರೆಕ್ಟಾಗಿ ಆ ಒಂದು ಮನೇಲಿ ಇದ್ದಂತಹ ವಿಚ್ ಒಂದು ಆತ್ಮದ ಜೊತೆ ಡೈರೆಕ್ಟಾಗಿ ಕಾಂಟ್ಯಾಕ್ಟಲ್ಲಿದ್ಲು. ಸೊ ಬರ್ತಾ ಬರ್ತಾ ಇಯರ್ 1920ಯಲ್ಲಿ ಜಾನ್ ಬೆಲ್ ತೀರ್ಕೋತಾನೆ. ಹಾಗೆ ಅವನ ಸಾವು ತುಂಬಾ ನಿಗೂಢವಾಗಿ ಉಳ್ಕೊಳ್ಳುತ್ತೆ. ಯಾರಿಗೂ ಅವನು ಹೇಗೆ ಸತ್ತ ಅನ್ನೋದು ಕೂಡ ಕ್ಲೂ ಸಿಗಲ್ಲ ಆ್ಯಂಡ್ ಅವನಿಗೆ ಏನಾಗಿತ್ತು ಅನ್ನೋದು ಕೂಡ ಗೊತ್ತಾಗಲ್ಲ. ಸೊ ಬರ್ತಾ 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 ಇದರ ರೀಸನ್ ಏನು ಅಂತ ಯಾರು ಹುಡ್ಕೋದಕ್ಕೂ ಹೋಗಲ್ಲ. ಬಟ್ ನಿಮಗೆ ಗೊತ್ತಲ್ಲ, ಜನ ಮಾತಾಡ್ಕೋತಾರೆ, ಜನರು ಹೇಳ್ತಾರೆ ಇದಕ್ಕೆ ಕಾರಣ ತನ್ನ ಮಗಳು ಬೆಟ್ಸಿ ಅಂತ. ಯಾಕಂದರೆ ಅವಳು ಡೈರೆಕ್ಟಾಗಿ ಆ ಒಂದು ವಿಚ್ನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ಲು. ಆ್ಯಂಡ್ ಆ ಒಂದು ವಿಚ್ಗೆ ಜನ ಏನು ಹೇಳ್ತಾರೆ ಅಂದರೆ ಬೆಲ್ which ಅಂತ ಕೂಡ ಕರೀತಾರೆ.
ಆದರೆ ಬೆಟ್ಸಿಗೆ ಗೊತ್ತಿರಲಿಲ್ಲ ತನ್ನ ತಂದೆಯ ಸಾವಾದಮೇಲೆ ನೆಕ್ಸ್ಟ್ ಅವಳ ಟರ್ನು ಅಂತ. ಸೊ 1925ಯಲ್ಲಿ ಬೆಟ್ಸಿ ಕೂಡ ತೀರ್ಕೋತಾಳೆ. ಆ್ಯಕ್ಚುಲಿ ಅವಳು ತಿನ್ನೋ ಅಂತಹ ಪದಾರ್ಥದಲ್ಲಿ ಯಾರೋ ಪಾಯ್ಸನನ್ನು ಮಿಕ್ಸ್ ಮಾಡಿದರು. ಬರ್ತಾ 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 ತನ್ನ ಪೂರ್ತಿ ಫ್ಯಾಮಿಲಿ ನಾಶ ಆಗೋಗುತ್ತೆ. ಯಾವ ಥರ ಅಂದರೆ ಬೆಲ್ ಕುಟುಂಬ ಮುಂಚೆ ಎಕ್ಸಿಸ್ಟ್ ಆಗಿತ್ತು ಅನ್ನೋದು ಕೂಡ ಯಾರಿಗೂ ಕ್ಲೂ ಸಿಗಲಿಲ್ಲ. ಆ ಥರ ಡಿಸಪಿಯರ್ ಆಗೋಗುತ್ತೆ. ಅದಕ್ಕೆ ನಾನು ಹೇಳೋದು, ಅಕಸ್ಮಾತಾಗೆ ನೀವು ಯಾವುದೋ ಒಂದು ಹೊಸ ಮನೆಗೆ ಹೋಗ್ತಾ ಇದ್ದೀರಾ ಅಥವಾ ಈಗ ಜಸ್ಟ್ ಒಂದು ಮನೆನ ಪರ್ಚೇಸ್ ಮಾಡಿದಿರಾ, ಕಡಿಮೆ ಪ್ರೈಸಿಗೆ ಆ ಮನೆ ಸಿಕ್ಬಿಡ್ತು ಅಂತ ಜೋಶಾಗಿ ಹೋಗಬೇಡಿ. ಯಾಕಂದರೆ ಆ ಮನೆಗೆ ಶಿಫ್ಟ್ ಆದಮೇಲೆ ನಿಮ್ಗಳ ಜೊತೆ ಆದಂತಹ ಒಂದು ಇನ್ಸಿಡೆಂಟ್ಸ್ಗೆ ನೀವೇ ಫೇಸ್ ಮಾಡಬೇಕು, ಬೇರೆ ಯಾರೂ ಫೇಸ್ ಮಾಡಲ್ಲ. ಆ್ಯಂಡ್ ಸ್ನೇಹಿತರೆ, ನಿಮಗೆ ಗೊತ್ತು ಈ ಒಂದು ಜಗತ್ತಲ್ಲಿ ಯಾರು ಕಡಿಮೆ ಪ್ರೈಸ್ಗೆ ಮಾರ್ಕೆಟ್ ವ್ಯಾಲ್ಯೂಕ್ಕಿಂತ ಕಡಿಮೆ ಕೊಡೋದು ಅಥವಾ ಸುಮ್ಮನೆ ಫ್ರೀಯಾಗಿ ಕೊಡೋದು ಯಾರೂ ಮಾಡಲ್ಲ. ಏನಾದರೂ ಪರ್ಪಸ್ ಅಥವಾ ಇಂಟೆನ್ಷನ್ ಇದ್ದರೆ ಮಾತ್ರ ಆ ಒಂದು ಮನೆನ ಕೊಡ್ತಾರೆ. ಆ್ಯಂಡ್ ಇನ್ನೊಂದು ನಾನು ಇದನ್ನ ನಿಮ್ಮಲ್ಲಿ ಶೇರ್ ಮಾಡಿಕೊಳ್ಳೇಬೇಕು. ನಾನು ಸುಮಾರು ಹಾರರ್ ಸ್ಟೋರೀಸ್ಗಳನ್ನ ಓದ್ತಾ ಇರ್ತೀನಲ್ಲ, ನಿಮಗೆ ನಿಮ್ಮ ಒಂದು ಕಂಟೆಂಟ್ನ ರೆಡಿ ಮಾಡಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಸುಮಾರು ಸ್ಟೋರೀಸ್ ಈ ಥರನೂ ನೋಡಿದ್ದೀನಿ. ಆ್ಯಕ್ಚುಲಿ ಒಂದಷ್ಟು ಜನಗಳು ಇರ್ತಾರೆ, ಏನು ಗೊತ್ತಾ, ತಮ್ಮ ಲೈಫ್ ಲೈನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಈ ಒಂದು ಡೀಮನ್ಸ್ ಗೋಸ್ಟ್ಗಳನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. So one easy way to connect with ghost ಯಾವ್ದು ಗೊತ್ತಾ? ನರಬಲಿ. ಸೊ ಆಬ್ವಿಯಸ್ಲಿ ಆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಇದ್ರ ಬಗ್ಗೆ ನೀವೆಲ್ಲ ನೋಡೇ ಇರ್ತೀರ, ಕೇಳೇ ಇರ್ತೀರ. ಸೊ ಈ ನರಬಲಿನ ಕೊಡೋದು ಅಂದರೆ ಸುಮ್ಮನೆ ಒಬ್ಬ ಮನುಷ್ಯನ ಕರ್ಕೊಂಡು ಬಂದು ಅವನನ್ನು ಒಪ್ಪಿಸಿ ಆಫರ್ ಮಾಡೋದಂದರೆ it's not so easy. ಯಾರೂ ಒಪ್ಕೊಳ್ಳಲ್ಲ ಹಂಗೆ. ಬಾಗುರು ನಿನ್ನನ್ನು ಸಾಯಿಸಬೇಕು ದೇವರಿಗೆ ಅಂದರೆ, I mean ದೆವ್ವಕ್ಕೆ ನಾನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಯಾರು ಬರ್ತಾರೆ, ರೈಟ್? ಈ ಥರದ ಜನರು ಈ ಥರ ಮನೆನ ಮಾರಿ ಆ ಥರ ಒಂದು ಕಾಟ ಕೊಟ್ಟು ಸಾಯಿಸೋದು ಇದು ಒಂದು ಟ್ರ್ಯಾಪ್ ಆಗೋಗಿದೆ. ಈ ಥರನೂ ಸೈಕೋಗಳಿರ್ತಾರೆ. ಸೊ ಆ ಥರದ ಸೈಕೋಗಳ ಟಾರ್ಗೆಟ್ ನೆಕ್ಸ್ಟ್ ನೀವು ಆಗಬೇಡಿ. ಒಂದು ಪ್ರಾಪರ್ ಒಂದು ಮನೆನ ತೊಗೊಂಡ್ರೆ ಒಂದು ಪ್ರಾಪರ್ ಫಾರ್ಮ್ಯಾಲಿಟೀಸ್ನ ಫಾಲೋ ಮಾಡಿ, ಆ ಒಂದು ಮನೆಗೆ ಪೂಜೆ ಮಾಡಿಸೋದಾಗಲಿ ಹೋಮ ಮಾಡಿಸೋದಾಗಲಿ ಮಾಡಿ. ಏನು ಗುರು ನೀನು ಈ ಥರ ಮೂಢನಂಬಿಕೆಗಳನ್ನ ನಂಬ್ತೀಯ ಅಂತ ಅಲ್ಲ, ಒಂದಷ್ಟು ಫಾರ್ಮ್ಯಾಲಿಟೀಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ ಈ ಜಗತ್ತಲ್ಲಿ ಈಗ ಎಲ್ಲ ಥರದ ಜನರು ಇದ್ದಾರೆ, ಯಾರನ್ನೂ ನಂಬೋದಕ್ಕಾಗಲ್ಲ. ಸೊ ಆದ್ದರಿಂದ ಸೇಫಾಗಿರಿ.
ಯಾವುದೋ ಫ್ರೀಯಾಗಿ ಕೊಟ್ಬಿಟ್ಟ, ಕಡಿಮೆ ಪ್ರೈಸಿಗೆ ಸಿಕ್ಬಿಡ್ತು ಮನೆ ಅಂತ ಜೋಶಲ್ಲಿ ಹೋಗ್ಬಿಡ್ಬೇಡಿ. ಸೊ ಹೋಪ್ಫುಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಕತೆ ಇಷ್ಟ ಆಯಿತು ಅಂದರೆ ದಯಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ ಒಂದು ಹೊಸ ಥ್ರಿಲ್ಲಿಂಗ್ ಹಾರರ್ ಸ್ಟೋರಿ ಒಟ್ಟಿಗೆ. So until then, take care and thank you for watching.